ಎಲ್ರಿಗೂ ನಮಸ್ಕಾರ. ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಈ ವರ್ಷದ ಥೀಮ್, 2024ರ Environmental Day theme "Land restoration, stopping desertification and drought resilience". ಅಂದರೆ ನಮ್ಮ ಅವರ್ ಲ್ಯಾಂಡ್ ಅವರ್ ಫ್ಯೂಚರ್, ನಮ್ಮ ಭೂಮಿ, ಅದನ್ನು ನಾವು ಉಳಿಸ್ಕೋಬೇಕು ಅನ್ನೋದಕ್ಕೆ ಮರುಭೂಮಿ ಆಗದೆ ಇರೋದ್ರ ಥರ ನೋಡಿಕೊಂಡು ಅಲ್ಲಿ ಗಿಡ ಮರಗಳನ್ನು ನೆಟ್ಟು ಅದನ್ನು ಲ್ಯಾಂಡ್ ರೆಸ್ಟೋರ್ ಮಾಡಬೇಕು ಅನ್ನೋದು ಈ ವರ್ಷದ ಥೀಮ್ ಆಗಿರುತ್ತೆ. ಈ ವರ್ಷ ಕೊರಟಗೆರೆ ಸಾಮಾಜಿಕ ಅರಣ್ಯ ವಲಯದಿಂದ 50,000 ಸಸಿಗಳನ್ನು ಬೆಳೆಸಿದ್ದು, ಅದರಲ್ಲಿ 25,000 ಸಸಿಗಳು ರೈತರಿಗೆ ಮತ್ತು 25,000 ಸಸಿಗಳನ್ನು ಪ್ರತಿ ಪಂಚಾಯತಿಗೆ 500 ಗಿಡದಂತೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕರಾಧಿಕಾರಿಗಳ ಆದೇಶದಂತೆ ಪ್ರತಿ ಪಂಚಾಯತಿಗೆ 500 ಸಸಿಗಳಂತೆ ಕಚೇರಿ ಆವರಣ, ಗ್ರಾಮ ಪಂಚಾಯತಿ ಆವರಣ, ಶಾಲಾ ಆವರಣಗಳು ಮತ್ತು ಆಸ್ಪತ್ರೆ ಆವರಣ, ಪಶು ಆಸ್ಪತ್ರೆ ಆವರಣ, ಈ ಥರ ಕಚೇರಿಯ ಸರ್ಕಾರಿ ಪ್ರದೇಶಗಳಲ್ಲಿ ಗಿಡ ನೆಟ್ಟು ಪೋಷಿಸುವಂತಹ ನಿರ್ದೇಶನ ಇರ್ತದೆ. ಸೊ ಅದರಂತೆ ಈ ದಿನ ವಿಶ್ವ ಪರಿಸರ ದಿನಾಚರಣೆಯನ್ನು ಮಾನ್ಯ ತಹಶೀಲ್ದಾರ್ ಹಾಗೂ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ನಾಲ್ಕು ಗಿಡಗಳನ್ನು ನೆಡುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಧನ್ಯವಾದಗಳು.
ಗಿಡಗಳನ್ನು ಬೆಳೆಸಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಏನು ಜೂನ್ 5ನೇ ತಾರೀಕು ನಾವು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಏನು ಬೆಟ್ಟಗಳಲ್ಲಿ, ಗುಡ್ಡಗಳಲ್ಲಿ ಗಿಡಗಳನ್ನು ಬೆಳೆಸೋದ್ರ ಮೂಲಕ ಅಲ್ಲಿರ್ತಕ್ಕಂಥ ವನ್ಯಜೀವಿಗಳನ್ನು ನಾವು ಸಂರಕ್ಷಿಸಬೇಕಾಗ್ತದೆ. ಆಮೇಲೆ ಏನು ಈ ನಮ್ಮ ಪರಿಸರ ಉಳಿಸೋದು ಅಂತ ಹೇಳಿದ್ರೆ ಆರೋಗ್ಯದ ಹಿತದೃಷ್ಟಿಯಿಂದ ಹೆಚ್ಚು ಹೆಚ್ಚಾಗಿ ಗಿಡಗಳನ್ನು ಬೆಳೆಸ್ತಾ, ಪರಿಸರವನ್ನು ಉಳಿಸ್ತಾ, ನಾವು ನಮ್ಮ ಪರಿಸರದ ಜೊತೆಗೆ ನಮ್ಮ ಆರೋಗ್ಯವನ್ನು ಕಾಪಾಡೋ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಇಡೀ ದೇಶಾದ್ಯಂತ ಮಾಡ್ತಾ ಇದ್ದೀವಿ.
ಗಿಡಗಳನ್ನು ನೆಡುವ ಮೂಲಕ ಈ ದಿನ ಅಷ್ಟೇ ಅಲ್ಲ, ವರ್ಷ ಪೂರ್ತಿ ನಾವು ನಮ್ಮ ಭೂಮಿ ಏನು ಪ್ರಾಕೃತಿಕವಾಗಿದೆ ಅದನ್ನ ನಾವು ರಕ್ಷಣೆ ಮಾಡಬೇಕಾಗಿದೆ. ಈ ಭೂಮಿ ಮೇಲೆ ಇರ್ತಕ್ಕಂಥ ಮಾನವರು ನಾವೆಲ್ಲ ಇತ್ತೀಚೆಗೆ ಬಂದಂಥ ಜೀವ ಸಂಕುಲಗಳಾಗಿದ್ದಾವೆ. ಇದಕ್ಕಿಂತ ಮುಂಚಿನಿಂದನೂ ಇರ್ತಕ್ಕಂಥ ಪ್ರತಿಯೊಂದು ಜೀವ ಸಂಕುಲವನ್ನ, ಅಂದ್ರೆ ಪ್ರಾಣಿಗಳನ್ನಾಗಿರ್ಬೋದು, ಪಕ್ಷಿಗಳನ್ನಾಗಿರ್ಬೋದು, ಎಲ್ಲದನ್ನು ಸಾಕುವಂತ ಜವಾಬ್ದಾರಿ ಅಥವಾ ಎಲ್ಲವನ್ನು ಸಾಕುವಂತ ಒಂದು ಏನು ನೆರಳಾಗಿ ನಿಂತಿರುವ ಗಿಡ ಮರಗಳೇ ನಮ್ಮೆಲ್ಲರಿಗೆ ಇವತ್ತು ಉಸಿರನ್ನ ನೀಡ್ತಾ ಇದ್ದಾವೆ. ಅದನ್ನ ರಕ್ಷಣೆ ಮಾಡಬೇಕು. ಅಷ್ಟೇ ಅಲ್ಲ, ಪೋಷಣೆನೂ ಮಾಡಬೇಕು ಮತ್ತೆ ಬೆಳೆಸ್ಬೇಕಾಗಿರೋದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಆಗಿರುತ್ತೆ. ನಮ್ಮ ಭಾರತದ ಸಂವಿಧಾನ ಕೂಡ ನಮ್ಮ ಪರಿಸರವನ್ನ ಕಾಪಾಡಬೇಕು ಅಂತಂದೇಳಿ ತಿಳಿಸುತ್ತೆ. ನಮ್ಮ ಆದ್ಯ ಕರ್ತವ್ಯ ಕೂಡ ಆಗಿರುತ್ತೆ. ಆದ್ದರಿಂದ ನಮ್ಮ ನಿಮ್ಮನ್ನೆಲ್ಲರನ್ನೂ ಪೋಷಿಸುತ್ತಿರುವ ಈ ಭೂಮಿ ತಾಯಿಯನ್ನ ರಕ್ಷಣೆ ಮಾಡುವ ಒಂದು ಸದಾವಕಾಶ ಈ ನಮ್ಮೆಲ್ಲರಿಗೆ ದೊರೆತಿದೆ ಅಂದ್ರೆ ನಾವು ಭೂಮಿ ಮೇಲೆ ಸಾಧ್ಯವಾದಷ್ಟು ಹಸಿರೀಕರಣವನ್ನ ಮಾಡಬೇಕಾಗಿದೆ. ಈಗ ತಮ್ಮೆಲ್ಲರಿಗೂ ಗೊತ್ತಿದೆ, ಕಳೆದ ಒಂದು 3-4 ತಿಂಗಳಲ್ಲಿ ನಾವು ಎಷ್ಟು ನೀರಿನ ಅಭಾವವನ್ನ ಎದುರಿಸಿದ್ದೇವೆ ಅಂತೇಳಿ, ನೀರಿನ ಸಮಸ್ಯೆ ಎಷ್ಟಾಗಿತ್ತು ಅಂತ ಹೇಳಿದ್ರೆ, ಊರುಗಳನ್ನೇ ಬಿಟ್ಟು ಬೇರೆ ಕಡೆ ಹೋಗಿ ನೆಲೆಸುವಂತ ಒಂದು ಪರಿಸ್ಥಿತಿ ಭೂಮಿ ಮೇಲೆ ನಿರ್ಮಾಣ ಆಗುತ್ತೆ ಅಂತಂದ್ರೆ ಅದು ನಾವು ನೈಜ ಪರಿಸರವನ್ನ ನಾವು ಕಾಪಾಡ್ಕೊಳ್ತಾ ಇಲ್ಲ ಅಂತೇಳಿ ಒಂದು ಮುನ್ನೆಚ್ಚರಿಕೆ ನಮ್ಮೆಲ್ಲರ ಮುಂದಿದೆ. ನಾವು ಒಂದು ವೇಳೆ ಇವತ್ತು ಭೂಮಿಯನ್ನ, ನಮ್ಮ ಪರಿಸರವನ್ನ, ನಮ್ಮ ಗಿಡ ಮರಗಳನ್ನ ನಾವು ರಕ್ಷಣೆ ಮಾಡಿಲ್ಲ ಅಂತಂದ್ರೆ ಮುಂದೊಂದಿನ ನಮ್ಮ ಮುಂದಿನ ಪೀಳಿಗೆಗಾಗಿರ್ಬೋದು, ನಮ್ಮ ಮಕ್ಕಳಿಗೆ ಆಗಿರ್ಬೋದು, ಕಗ್ಗಂಟು ಆಗಿ ನಿರ್ಮಾಣ ಆಗುತ್ತೆ.
ಈ ಭೂಮಿ ಮನುಷ್ಯನ ಎಲ್ಲ ಅವಶ್ಯಕತೆಗಳನ್ನು ಕೊಡುವಂಥ ಇದನ್ನು ಹೊಂದಿದೆ, ಆದರೆ ದುರಾಸೆಗಳನ್ನು ಅಲ್ಲ ಅಂತ ಹೊಂದಿದೆ. ಹಾಗಾಗಿ ನಾವು ಆ ಮಾನವನ ದುರಾಸೆಯಿಂದ ಇತ್ತೀಚೆಗೆ ಅರಣ್ಯ ನಾಶ ಆಗ್ತಾ ಇದೆ, ನಗರೀಕರಣ ಆಗ್ತಾ ಇದೆ, ಇಂಡಸ್ಟ್ರಿಯಲೈಸೇಷನ್ ಆಗ್ತಾ ಇದೆ. ಈ ಎಲ್ಲ ಕಾರಣದಿಂದ ಅರಣ್ಯ ನಾಶ ಆಗಿ ಏನಾಗಿದೆ, ಹವಾಮಾನ ವೈಪರೀತ್ಯಗಳಾಗ್ತಾ ಇದೆ. ಮತ್ತು ಹವಾಮಾನ ವೈಪರೀತ್ಯ ಈಗ ನಾವು ನೋಡಿದ್ದೀವಿ, ಈ ಬಾರಿ ಎಷ್ಟು ಬೇಸಿಗೆ, ಎಷ್ಟು ತಾಪಮಾನ ಎಷ್ಟು ಭಾಳ ಜಾಸ್ತಿ ಇತ್ತು ಮತ್ತು ಅದರಿಂದ ಏನು ಪರಿಣಾಮ ಆಗಿದೆ ಅಂತೇಳಿ ನಾವೆಲ್ಲ ಪ್ರಾಕ್ಟಿಕಲಾಗೆಲ್ಲ ನೋಡಿದ್ದೀವಿ. ಹಾಗೂ ವನ್ಯಪ್ರಾಣಿಗಳು ಕಾಡಿಂದ ನಾಡಿಗೆ ಬರ್ತಾ ಇದ್ದಾವೆ. ಇದೆಲ್ಲ ಮೂಲ ಉದ್ದೇಶ ಏನಪ್ಪ ಅಂದರೆ ಅರಣ್ಯ ನಾಶ ಆಗ್ತಾದೆ ಅಂತೇಳಿ. ಹಾಗಾಗಿ ವಿಶ್ವ ಪರಿಸರ 1973ರಿಂದ ವಿಶ್ವ ಪರಿಸರ ದಿನಾಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮುಖ್ಯ ಉದ್ದೇಶ ಏನಪ್ಪ ಅಂದರೆ ನಾಗರಿಕರಿಗೆ, ಪ್ರತಿಯೊಬ್ಬ ನಾಗರಿಕರಿಗೂ ಜಾಗೃತಿ ಮೂಡಿಸುವುದು ಇದರ ಮೂಲ ಉದ್ದೇಶ ಆಗಿರ್ತದೆ. ಅಂದರೆ ನಾನು ಅರಣ್ಯ ಬಗ್ಗೆ ಮಾಹಿತಿ ಹೇಳಬೇಕು ಅಂದರೆ ನಮ್ಮ ದೇಶದಲ್ಲಿ ಒಂದು 20 ಭಾಗ ಅರಣ್ಯ ಪ್ರದೇಶ ಇದೆ. ನಮ್ಮ ಕರ್ನಾಟಕದಲ್ಲಿ 21 ಭಾಗ ಇದೆ. ನಮ್ಮ ತಾಲೂಕು ತಗೊಂಡ್ರೆ, ಕೊರಟಗೆರೆ ತಾಲೂಕು ತಗೊಂಡ್ರೆ ಬರೀ 12 ಭಾಗ ಇದೆ. ಒಂದು ಜೀವ ವೈವಿಧ್ಯತೆ ಸಮಾನಾರ್ಥವಾಗಿ ಇರಬೇಕು ಅಂದರೆ 33 ಭಾಗ ಇರಬೇಕು. ಕಾಡುಗಳು, ಎಲ್ಲ ಜೀವ, ಎಲ್ಲ ನೀರಿನ ನದಿ ಮೂಲಗಳು, ಎಲ್ಲ ಮೂಲ ಅರಣ್ಯ ಪ್ರದೇಶ ಆಗಿದೆ. ಹಾಗಾಗಿ ಅರಣ್ಯ ರಕ್ಷಣೆ ಮಾಡೋದು ಮುಖ್ಯ ಉದ್ದೇಶ ಆಗಿದೆ.